ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಮಂಡ್ಯ ಬಳಿ ನಾಲೆಗೆ ಬಿದ್ದ ಆನೆಯನ್ನ ರಕ್ಷಣೆ ಮಾಡೋದಕ್ಕೆ ಈಗ ಕಾರ್ಯಾಚರಣೆ ನಡೀತಾ ಇರುವಂತದ್ದು. ಅರಣ್ಯ ಇಲಾಖೆ ಅಧಿಕಾರಿಗಳು ನಾಲೆಗೆ ಬಿದ್ದ ಆನೆಯನ್ನ ರಕ್ಷಿಸೋದಕ್ಕೆ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಗನ್ ಶೂಟ್ ಮೂಲಕ ಆನೆಗೆ ಅರವಳಿಕೆಯನ್ನ ಅರವಳಿಕೆ ಮದ್ದು ನೀಡಿದ್ರು ತಜ್ಞರು. ಮೊದಲು ಆನೆಗೆ ಆಹಾರವನ್ನ ನೀಡಿದ್ರು ಅರಣ್ಯ ಇಲಾಖೆ ಸಿಬ್ಬಂದಿ. ಕಂಟೈನರ್ ಹಾಗೂ ಕ್ರೇನ್ ಮೂಲಕ ಮೇಲೆತ್ತುವ ಕಾರ್ಯ ನಡೆದಿದೆ. ಈಗಾಗಲೇ ನಾಲೆಗೆ ಕಂಟೈನರ್ ಇಳಿಸಿದ್ದಾರೆ ಅರಣ್ಯ ಸಿಬ್ಬಂದಿ. malavalli ಯ Shivanasamudra ಬಳಿ ಕಾಡಾನೆ ನಾಲೆಗೆ ಬಿದ್ದಿದೆ.
ಹೊಟ್ಟೆ ತುಂಬಾ ಆಹಾರವನ್ನು ಕೂಡ ಕೊಟ್ಟಿರುವಂತದ್ದು.
ಅದನ್ನ ರಕ್ಷಣೆ ಮಾಡೋದಕ್ಕೆ ಈ ರೀತಿಯ ಕಾರ್ಯಾಚರಣೆ ಈಗ ನಡೀತಾ ಇರೋದು. ನಾಲೆಯಿಂದ ಆನೆಯನ್ನ ಮೇಲೆತ್ತೋದಕ್ಕೆ ಇವತ್ತು ಕಾರ್ಯಾಚರಣೆ ನಡೆದಿರೋ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಮಂಡ್ಯ ಜಿಲ್ಲೆ malavalli ತಾಲೂಕಿನ Shivanasamudra ಬಳಿಯ ನಾಲೆ, ಖಾಸಗಿ ವಿದ್ಯುತ್ ಉತ್ಪಾದನಾ ಘಟಕದ ಬಳಿ ಈ ರೀತಿಯ ಒಂದು ಘಟನೆ ನಡೆದಿರೋದು. ನಾಲೆಯಲ್ಲಿ ನೀರನ್ನ ಕುಡಿಯೋದಕ್ಕೆ ಅಂತ ಆನೆ ಬಂದು ಸಿಕ್ಕಾಕೊಂಡಿದೆ. ಕ್ರೇನ್ ಬಳಸಿ ಕಾರ್ಯಾಚರಣೆ ನಡೆಸೋದಕ್ಕೆ ಅರಣ್ಯ ಇಲಾಖೆ ಸಿಬ್ಬಂದಿ ಈಗ ಮುಂದಾಗಿದೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ ನೀವು. ನಾಲೆಗೆ ಬಿದ್ದಿರುವ ಆನೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇದೆ. ಮೇಲೆ ಬರೋದಕ್ಕೆ ಬೇರೆ ದಾರಿಯೂ ಕೂಡ ಅದಕ್ಕಿಲ್ಲ. ಆ ಆನೆಯನ್ನ ರಕ್ಷಣೆ ಮಾಡೋದಕ್ಕೆ ಈಗ ಯಾವ ರೀತಿ ಸಾಹಸಗಳು ನಡೆದಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಗನ್ ಶೂಟ್ ಮೂಲಕ ಆನೆಗೆ ಅರವಳಿಕೆ ಮದ್ದನ್ನ ನೀಡಿದ್ರು ತಜ್ಞರು. ಅದಕ್ಕಿಂತ ಮುಂಚೆ ಆನೆಗೆ ಆಹಾರವನ್ನ ನೀಡಿದ್ರು ಅರಣ್ಯ ಇಲಾಖೆ ಸಿಬ್ಬಂದಿ. ಈಗ ಕಂಟೈನರ್ ಹಾಗೂ ಕ್ರೇನ್ ಸಹಾಯದಿಂದ ಮೇಲೆತ್ತುವ ಕಾರ್ಯ. ಈಗಾಗಲೇ ನಾಲೆಗೆ ಕಂಟೈನರ್ ಇಳಿಸಿದ್ದಾರೆ ಅರಣ್ಯ ಸಿಬ್ಬಂದಿ ಅವರು. malavalli ಯ Shivanasamudra ಬಳಿ ಕಾಡಾನೆ ನಾಲೆಗೆ ಬಿದ್ದಿರೋದು. ನೀರು ಕುಡಿಯೋದಕ್ಕೆ ಅಂತ ಬಂದಿದ್ದ ಆನೆ ಈಗ ಈ ರೀತಿ ಸಿಕ್ಕಾಕೊಂಡಿದೆ. ಅರವಳಿಕೆ ಮದ್ದನ್ನ ನೀಡಿದ ಹಿನ್ನೆಲೆ ಆನೆ ಒದ್ದಾಡ್ತಾ ಇರೋದು. ನಾಲೆಯಲ್ಲಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇದೆ. ಅರವಳಿಕೆ ಮದ್ದನ್ನ ಗನ್ ಶೂಟ್ ಮೂಲಕ ನೀಡಿದ ತಕ್ಷಣ ಆನೆ ಈ ರೀತಿ ಚಡ್ಪಡಿಸ್ತಾ ಇತ್ತು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇದೆ ಆನೆ. ಈ ರೀತಿ ಅರವಳಿಕೆ ಮದ್ದನ್ನ ನೀಡೋದಕ್ಕಿಂತ ಮುಂಚೆ ಅರಣ್ಯ ಇಲಾಖೆ ಸಿಬ್ಬಂದಿ ಇದಕ್ಕೆ ಆಹಾರವನ್ನು ಕೂಡ ನೀಡಿದ್ರು. ಯಾಕಂದ್ರೆ ತುಂಬಾ ದೀರ್ಘಾವಧಿ ಕಾರ್ಯಾಚರಣೆ ಆದ್ರೂ ಆಗ್ಬೋದು, ಆನೆ ಹಸ್ತಿರಬಾರ್ದು. ಅರವಳಿಕೆ ಮದ್ದನ್ನ ನೀಡಿದ್ರೆ ಅದು ಯಾವ ರೀತಿ ಸಮಸ್ಯೆಯನ್ನ ಎದುರಿಸಬಹುದು. ಹಿಂಗಾಗಿ ಆನೆಗೆ ಅರೆ ಪ್ರಜ್ಞಾವಸ್ಥೆಗೆ ಹೋಗೋದಕ್ಕಿಂತ ಮುಂಚೆ ಆಹಾರವನ್ನ ನೀಡಿದ್ರು. ತದನಂತರ ಗನ್ ಶೂಟ್ ಮೂಲಕ ಅರವಳಿಕೆ ಮದ್ದನ್ನ ನೀಡಿದ್ರು. ಅರವಳಿಕೆ ಮದ್ದನ್ನ ನೀಡಿದ ನಂತರ ಆನೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರೋ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. Shivanasamudra ಬಳಿಯ ನಾಲೆಯಲ್ಲಿ ನೀರು ಕುಡಿಯೋದಕ್ಕೆ ಬಂದಾಗ ಆನೆ ಈ ರೀತಿ ಸಿಕ್ಕಾಕೊಂಡಿದೆ. ಖಾಸಗಿ ವಿದ್ಯುತ್ ಉತ್ಪಾದನಾ ಘಟಕದ ಬಳಿ ಈಗ ಸದ್ಯ ಆನೆ ಇದೆ. ಕ್ರೇನ್ ಬಳಸಿ ಕಾರ್ಯಾಚರಣೆ ನಡೆಸೋದಕ್ಕೆ ಅರಣ್ಯ ಇಲಾಖೆ ಸಿಬ್ಬಂದಿ ಈಗಾಗಲೇ ಮುಂದಾಗಿದ್ದಾರೆ. ಈಗಾಗಲೇ ನಾಲೆಗೆ ಕಂಟೈನರ್ ಅನ್ನ ಕೂಡ ಅರಣ್ಯ ಸಿಬ್ಬಂದಿ ಇಳಿಸಿದ್ದಾರೆ.
ಬರೀ ಓಡಾಡ್ತಾ ಇದ್ದೀನಿ.
ನೋಡಿ, ನಾಲೆಯಲ್ಲಿ ಸಿಕ್ಕಾಕೊಂಡಿರುವಂತ ಆನೆಯನ್ನ ಮೇಲೆತ್ತೋದಕ್ಕೆ ಇವತ್ತು ಕಾರ್ಯಾಚರಣೆ ನಡೀತಾ ಇದೆ. ಮಂಡ್ಯ ಜಿಲ್ಲೆಯ malavalli ತಾಲೂಕಿನ Shivanasamudra ಬಳಿಯ ನಾಲೆಯಲ್ಲಿ ಆನೆ ಈ ರೀತಿ ಸಿಕ್ಕಾಕೊಂಡಿರೋದು. ಈ ಆನೆಯನ್ನ ಮೇಲೆತ್ತಬೇಕು ಅಂತಂದ್ರೆ ಈಗ ಹರಸಾಹಸವೇ ಸರಿ. ಅದು ಕಾಡಾನೆ. ಆ ಆನೆಯನ್ನ ರಕ್ಷಣೆ ಮಾಡೋದಕ್ಕೆ ಈಗ ಅರಣ್ಯ ಇಲಾಖೆ ಸಿಬ್ಬಂದಿ ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ನಾಲೆಗೆ ನೀರನ್ನ ಕುಡಿಯೋದಕ್ಕೆ ಬಂದಂತ ಆನೆ ಸಿಕ್ಕಾಕೊಂಡು ಒದ್ದಾಡ್ತಾ ಇದೆ. ಈಗ ಈಗ ಈ ಆನೆಯನ್ನ ರಕ್ಷಣೆ ಮಾಡೋದೇ ಟಾಸ್ಕ್ ಆಗಿದೆ ಅರಣ್ಯ ಇಲಾಖೆ ಸಿಬ್ಬಂದಿಗೆ. ರಕ್ಷಣೆ ಮಾಡೋದಕ್ಕಿಂತ ಮುಂಚೆ ಆನೆಗೆ ಆಹಾರವನ್ನ ಕೊಟ್ಟಿದ್ದಾರೆ. ನೋಡಿ, ಆ ದೃಶ್ಯಗಳನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಆಹಾರವನ್ನ ನೀಡಿರೋದು ಆನೆಗೆ. ಆ ಆಹಾರವನ್ನ ಸೇವಿಸ್ತಾ ಇದೆ ಆನೆ. ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇದೆ. ಅದಾದ ನಂತರ ಗನ್ ಶೂಟ್ ಮೂಲಕ ಆನೆಗೆ ಅರವಳಿಕೆ ಮದ್ದನ್ನ ನೀಡಿದ್ದಾರೆ. ಈಗ ಕಂಟೈನರ್ ಅನ್ನ ನಾಲೆಗೆ ಇಳಿಸಿದ್ದಾರೆ ಆಕ್ಚುಲಿ ಅರಣ್ಯ ಇಲಾಖೆ ಸಿಬ್ಬಂದಿಯವರು. ಕ್ರೇನ್ ಬಳಸಿ ಆನೆಯನ್ನ ಮೇಲೆತ್ತುವ ಕೆಲಸ ಆಗ್ಲಿಕ್ಕಿದೆ. ನಿಜಕ್ಕೂ ಹರಸಾಹಸವೇ ಸರಿ ಇದು. ನೋಡಿ, ಆ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಕಂಟೈನರ್ ಅನ್ನ ನಾಲೆಗೆ ಇಳಿಸ್ತಾ ಇರುವಂತಹ ದೃಶ್ಯ. ಇಲ್ಲಿಂದ ಆನೆಯನ್ನ ಮೇಲೆತ್ತಬೇಕು, ತಮಾಷೆ ವಿಷಯನೇ ಅಲ್ಲ. ಕ್ರೇನ್ ಮೂಲಕ ಆನೆಯನ್ನ ಮೇಲೆತ್ತುವಂತಹ ಹರಸಾಹಸ. ನೋಡಿ, ಈಗ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ಕ್ರೇನ್ ಅನ್ನ ಕಂಟೈನರ್ಗೆ ಇಳಿಸ್ತಾ ಇರುವಂತಹ ದೃಶ್ಯಗಳು, ಮತ್ತೊಂದ್ ಕಡೆ ಕಂಟೈನರ್ ಅನ್ನ ಈಗಾಗಲೇ ನಾಲೆಗೆ ಇಳಿಸಿದ್ದಾರೆ. ಇನ್ನೊಂದ್ ಕಡೆ ಆನೆ ತಡ್ಪಡಿಸ್ತಾ ಇರೋದು, ನಾಲೆಯಲ್ಲಿ ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ನಾಲ್ಕು ದಿನ ಆಯ್ತು ಈ ಆನೆ ನಾಲೆಯಲ್ಲೇ ಆ ಕಡೆಯಿಂದ ಈ ಕಡೆ ಓಡಾಡ್ತಾ ನರಳಾಡ್ತಾ ಇರೋದು.
ಇವತ್ತು ಆನೆಯನ್ನ ರಕ್ಷಣೆ ಮಾಡೋದಕ್ಕೆ ಕಾರ್ಯಾಚರಣೆ ಇವತ್ತು ಕಾರ್ಯಾಚರಣೆ ಮಾಡೋದಕ್ಕೆ ಅರಣ್ಯ ಇಲಾಖೆ ಮುಂದಾಗಿದೆ. Shivanasamudra ಬಳಿಯ ನಾಲೆಗೆ ಈ ಆನೆ ಬಿದ್ದಿರೋದು. ನಾಲ್ಕು ದಿನ ಆಯ್ತು. ನೀರು ಕುಡಿಯೋದಕ್ಕೆ ಅಂತ ಬಂದ ಆನೆ ನಾಲೆಗೆ ಬಿದ್ದು ಸಿಕ್ಕಾಕೊಂಡಿದೆ. malavalli ಯ Shivanasamudra ಬಳಿ ಕಾಡಾನೆ ನಾಲೆಗೆ ಬಿದ್ದಿರೋದು. ಆ ಆನೆಯನ್ನ ರಕ್ಷಣೆ ಮಾಡೋದಕ್ಕೆ ಇವತ್ತಿನಿಂದ ಕಾರ್ಯಾಚರಣೆ ನಡೀತಾ ಇದೆ. ಕಂಟೈನರ್ ಅನ್ನ ನೆಲಕ್ಕೆ ಈಗ ನಾಲೆಗೆ ಇಳಿಸಿದ್ದಾರೆ. ಕ್ರೇನ್ ಮೂಲಕ ಆನೆಯನ್ನ ಮೇಲೆತ್ತೋದಕ್ಕೆ ಕಾರ್ಯಾಚರಣೆ ಮಾಡೋದಕ್ಕೆ ಅರಣ್ಯ ಇಲಾಖೆ ಸಿಬ್ಬಂದಿಯು ಕೂಡ ಮುಂದಾಗಿದ್ದಾರೆ. ನೋಡಿ, ಆ ನಾಲೆಯನ್ನ ನೀವು ಗಮನಿಸ್ತಾ ಇರ್ಬೋದು, ತುಂಬಾ ಆಳವಾಗಿದೆ. ಆ ನಾಲೆಯಲ್ಲಿ ಆನೆ ಬಿದ್ದೋಗಿದೆ. ಇದನ್ನ ಈಗ ಮೇಲೆತ್ತುವಂತ ಕೆಲಸ ಆಗ್ಬೇಕಾಗಿದೆ.
ಹೊಡೆದ್ರು.
ಈಗಾಗಲೇ ಆನೆಗೆ ಅರವಳಿಕೆ ಮದ್ದನ್ನ ನೀಡಿದ್ದಾರೆ. ಕಂಟೈನರ್ ಹಾಗೂ ಕ್ರೇನ್ ಸಹಾಯದಿಂದ ಆನೆಯನ್ನ ಮೇಲೆತ್ತುವ ಕಾರ್ಯ ನಡೆಯುತ್ತೆ. ರಕ್ಷಣೆ ಕಾರ್ಯಾಚರಣೆ ಭರದಿಂದ ಸಾಗಿದೆ. ಆದ್ರೆ ನಾಲ್ಕು ದಿನ ಆದ್ಮೇಲೆ ಈ ನಾಲೆಗೆ ಆನೆ ಬಿದ್ದು ನಾಲ್ಕು ದಿನ ಆಯ್ತು. ಇವತ್ತು ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ಸೊ ಆನೆಯನ್ನ ರಕ್ಷಣೆ ಮಾಡೋದಕ್ಕೆ ಯಾವ ರೀತಿಯ ಪ್ರೊಸೀಜರ್ ಇರುತ್ತೆ ಅದನ್ನೆಲ್ಲ ಫಾಲೋ ಮಾಡುವಂತ ಕೆಲಸ ಆಗ್ತಾ ಇದೆ. ಆನೆಗೂ ತೊಂದರೆ ಆಗ್ಬಾರ್ದು, ಆನೆ ಆತಂಕ ಆಗ್ಬಾರ್ದು ಆನೆಗೆ. ಹಿಂಗಾಗಿ ವೆರಿ ಸೇಫ್ ಆಗಿ ಆ ಆನೆಯನ್ನ ರಕ್ಷಣೆ ಮಾಡುವಂತಹ ಸವಾಲು ಈಗ ಅರಣ್ಯ ಸಿಬ್ಬಂದಿಗೆ. ಇದು ಟಾಪ್ ಆಂಗಲ್ ಅಲ್ಲಿ ಆನೆ ಈ ರೀತಿ ನಿಮಗೆ ಕಾಣಿಸ್ತಾ ಇರೋದು. ಕಾಡಾನೆ ಇದು. ಈ ಕಾಡಾನೆಯನ್ನ ರಕ್ಷಣೆ ಮಾಡೋದಕ್ಕೆ ಅರಣ್ಯ ಇಲಾಖೆ ಸಿಬ್ಬಂದಿ ಕಾರ್ಯಾಚರಣೆಯನ್ನ ಇವತ್ತಿನಿಂದ ನಡೆಸ್ತಾ ಇದ್ದಾರೆ. ಸ್ಥಳೀಯರು ನಮ್ಮ ಜೊತೆಗೆ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ, ಮೂರ್ತಿ ಅಂತ. ಮೂರ್ತಿ ಅವರೇ ನಮಸ್ಕಾರ.
ಸರ್ ನಮಸ್ತೆ.
ಏನ್ ನಡೀತಿದೆ ಸರ್ ಅಲ್ಲಿ?
ಸರ್, ಇವಾಗ ಕಾಲುವೆಲಿರೋ ಆನೆನ ಮೇಲೆ ಹತ್ತೋ ಪ್ರಯತ್ನದಲ್ಲಿದ್ದಾರೆ.
ಹಾ
ಅರವಳಿಕೆ ಮದ್ದು ಸಿಂಪಡಿಸಿದ್ದಾರೆ.
ಹ್ಮ್
ಸಿಂಪಡಿಸಿ ಅದು ಇನ್ನೇನು ಪ್ರಜ್ಞೆ ತಪ್ಪೋ ಸಮಯದಲ್ಲಿ ಇದೆ ಹತ್ರದಲ್ಲೇ.
ಹಾ
ಆ ಪ್ರಜ್ಞೆ ತಪ್ಪಿದ ಮೇಲೆ ಅದೊಂದು ಮೂ ಇಪ್ಪತ್ತರಿಂದ ಮೂವತ್ತು ಅಡಿ ಒಂದು ಪ್ಲಾಟ್ಫಾರಮ್ ಮಾಡ್ಕೊಂಡಿದ್ದಾರೆ.
ಓಕೆ.
ಅದನ್ನು ಕ್ರೇನ್ ಮುಖಾಂತರ ಕೆಳಗಡೆ ಇಳಿಸಿ ಅದ್ರ ಮೇಲೆ ಮಲಗಿಸ್ಕೊಂಡು ಮೇಲ್ಗಡೆ ಎತ್ಕೊಳ್ಳುವಂಥ ಪ್ರಯತ್ನದಲ್ಲಿದ್ದಾರೆ ಸರ್.
ಹ್ಮ್ ಹ್ಮ್
ಹಾಂ
ಈ ಅನ್ಕೊಂಡಷ್ಟು ಈಸಿ ಅಲ್ಲ ಅಲ್ಲ ಇದು.
ಹೌದು ಸರ್, ತುಂಬ ಕಷ್ಟ ಇದೆ, ಬಟ್ ಪ್ರಯತ್ನ ಮಾಡ್ತಿದ್ದಾರೆ, ಆಗುತ್ತೆ ಸರ್.